ಜನಪ್ರಿಯ ಮುಖಂಡರು ಸನ್ಮಾನ್ಯ ಕೆ ಗಿರೀಶ್ ಗೌಡರು ಆಯೋಜನೆಯನ್ನು ಮಾಡಿರ್ತಾರೆ.
ಹನುಮಂತರಾಯ
ಈ ಒಂದು ಬೃಹತ್ ಶಿಬಿರದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ ಹನುಮಂತರಾಯಪ್ಪನವರು ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದಾರೆ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರು, ಬೆಂಗಳೂರು ಹಾಲು ಒಕ್ಕೂಟ ಅಧ್ಯಕ್ಷರಾದಂತಹ ನಮ್ಮ ನಾಯಕರು ಸನ್ಮಾನ್ಯ ಶ್ರೀ ಡಿ ಕೆ ಸುರೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತೇನು ಚೌಡೇಶ್ವರಿ ನಗರ ಈ ಭಾಗದಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ಮಾಡಬೇಕು ಅಂತೇಳಿ ನಮ್ಮ ಗಿರೀಶ್ ಗೌಡ್ರವರ ನೇತೃತ್ವದಲ್ಲಿ ಒಂದು ಸಾರ್ವಜನಿಕರಿಗೆ ಅನುಕೂಲವಾಗುವಂತ ಕಾರ್ಯಕ್ರಮವನ್ನ ಜನಪರ ಕಾಳಜಿ ಇಟ್ಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಈ ಭಾಗದ ಚೌಡೇಶ್ವರಿ ನಗರ ಭಾಗದ ಎಲ್ಲ ನಾಗರಿಕರು ಬಂದು ಈ ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡು ಇಲ್ಲಿ ದೊರೆಯುವ ಸೌಲಭ್ಯಗಳನ್ನ ಪಡೆದುಕೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಹಾಗೇನೆ ಇವತ್ತಿನ ದಿವಸ ಪಲ್ಸ್ ಪೋಲಿಯೋ ಅಭಿಯಾನಗಳು ನಡೀತಾ ಇದೆ. ಎಲ್ಲ ನಮ್ಮ ತಾಯಂದಿರು, ನಮ್ಮ ಈ ಭಾಗದ ಎಲ್ಲ ನಮ್ಮ ತಾಯಂದಿರು ಮಕ್ಕಳಿಗೆ ಐದು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಲಸಿಕೆಯನ್ನು ಹಾಕಿಸ್ಕೊಳ್ಬೇಕು, ಜಾಗೃತಿ ಮೂಡಬೇಕು ಅಂತೇಳಿ ಒಂದು ಉತ್ತಮವಾದ ಜನಪರ ಕಾಳಜಿ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡಿದ್ದಾರೆ ನಮ್ಮ ಗಿರೀಶ್ ಅವರು. ಅವರಿಗೆ ಮುಂದಿನ ದಿನಗಳಲ್ಲಿ ಅಧಿಕಾರ ಈ ಭಾಗದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾಗಿ ಅವರಿಗೆ ಅಧಿಕಾರ ಸಿಗಲಿ ಅಂತೇಳಿ ತಾಯಿ ಚೌಡೇಶ್ವರಿಯಲ್ಲಿ.
ಲಾಸ್ಟ್ ಲೈನು ಕಾಣೋಣ. ಈಗ ಚೆನ್ನಾಗಿದ್ಯಾ? ಈಗ ಕೊನೆಯದು ಮುಂಚೆನೆ ಪರವಾಗಿಲ್ವಾ? ಇದೇ ಪರವಾಗಿಲ್ಲ. ಕೊನೆಯಿಂದ ಎರಡನೇದು ಓದಿ. ಹ, ಆಮೇಲೆ ಅಲ್ಲ ಅಲ್ಲ, ಕೊನೆಯಿಂದ ಎರಡನೇ ಲೈನು, ಮೇಲಿಂದ ಎರಡನೇದಲ್ಲ. ಅಮ್ಮ minus one point five ninety six twelve both eye. ವಯಸ್ಸು ಹಾ, ವಯಸ್ಸೆಷ್ಟು? ಇದಿಟ್ಕೊಳ್ಳಿ, ಓದಕ್ಕೆಲ್ಲ ಈ ಚಿಕ್ಕ ಅಕ್ಷರಗಳು ನೋಡಿ ಕಾಣ್ತದ ಅಂತ. ಇವ್ರಿಗೂ ಅವ್ನು ಮಾಡ್ತಾನೆ. ಈಗ ಕಾಣುತ್ತಾ ಇವೆಲ್ಲ?
ಒಂದು ಟೆಸ್ಟಿಗೆ ಹಾಸ್ಪಿಟಲ್ ಎರಡ್ ಸಾವಿರ ರೂಪಾಯಿ.
ಟೆಕ್ನಾಲಜಿ ಎಲ್ಲ ಚೆನ್ನಾಗಿ ಇಂಪ್ರೂವ್ ಆಗಿದೆ.
ಓದಿ ಸರ್.
ಈ ನೀವೆಲ್ಲ ಆನರ್ ಮಾಡ್ತಾ ಇದ್ರಿ. ನೀವು ದೊಡ್ಡ ಹಾಸ್ಪಿಟಲ್ ಹೋದ್ರೆ ಇಪ್ಪತ್ತು ಸಾವಿರ, ಐವತ್ತು ಸಾವಿರ.
ಅಲ್ಲ, ಈ ಸ್ಟಾರ್ಟಿಂಗ್ ರಿಜಿಸ್ಟ್ರೇಷನ್ ಐನೂರು ರೂಪಾಯಿ ತಗೊಳ್ತಾರೆ. ಒಳಗಡೆ ಹೋದ್ಮೇಲೆ ಈ ಟೆಸ್ಟಿಗೆ ಒಂದೂವರೆ ಸಾವಿರ, ಈ ನಿಮ್ ಕಾಂಟ್ರಾಸ್ಟ್ ಮಾಡಕ್ ಒಂದೂವರೆ ಸಾವಿರ, ಮೂರ್ ಸಾವಿರ ಆಯ್ತು. ಹೈ ಪ್ರೆಷರ್ಗೆ ಐನೂರು ರೂಪಾಯಿ,
ಅದು ನಾರ್ಮಲ್ ಹಾಸ್ಪಿಟಲ್ ಅಲ್ಲಿ. ನಿಮ್ಮ ಟಾಪ್ ಲೆವೆಲ್ ಕಾರ್ಪೊರೇಟ್ ಹಾಸ್ಪಿಟಲ್ ಹೋದ್ರೆ
ಇಪ್ಪತ್ತು ಸಾವಿರ ಮಿನಿಮಮ್. ಡಯಾಬಿಟಿಸ್ ಆಗಿರೋರ್ಗೆ ಆಮೇಲೆ ಏನ್ ಮಾಡ್ತಾರೆ, ಅವ್ರ ಲ್ಯಾಬ್ ಅಲ್ಲೇ ಇಟ್ಟಿರ್ತಾರಲ್ಲ, ಅವ್ರು ನಡೆಸ್ಬೇಕು ಅಂತ ಹೇಳಿ ಅಲ್ಲಿ ರಿಪೋರ್ಟ್ ಬರೀತಾರೆ.
connect connectivity link link establish ಮಾಡ್ಕೊಂಡು ನಾವು ಅಲ್ಲೇ ಹೋಗ್ಬೋದು.
connect ಅಲ್ಲೂ ನೆಕ್ಸ್ಟ್ ಬರೀತಾರೆ report.
ಫ್ರೀಯಾಗಿ ಗೊತ್ತಾಗ್ತಿದೆ ಅಲ್ಲ? Plus one point seven five. ಬನ್ನಿ ಸರ್, ನಂಬರು ನಿಮ್ದು ನೇಮ್ ಹೇಳಿ.
ಇಲ್ಲೇ ಬನ್ನಿ ಬನ್ನಿ ಮೇಡಮ್. ಮಸ್ತ್.
ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಗೌರವಾನ್ವಿತ ಮಾಜಿ ಲೋಕಸಭಾ ಸದಸ್ಯರು, ಹಾಲಿ ಬೆಂಗಳೂರು ಹಾಲು ಒಕ್ಕೂಟದ ಅಧ್ಯಕ್ಷರಾದ ಡಿ ಕೆ ಸುರೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಆತ್ಮೀಯರಾದ ಗಿರೀಶ್ ಗೌಡ್ರವರು ಇಷ್ಟು ದೊಡ್ಡ ರೀತಿಯಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನ ಎಲ್ಲ ಸೌಲಭ್ಯಗಳನ್ನು ಒಳಗೊಂಡು ಚಿಕಿತ್ಸೆಯನ್ನ ಪರೀಕ್ಷೆಯನ್ನ ಮಾಡಿಸಿ ಅದಕ್ಕೆ ಚಿಕಿತ್ಸೆಗೂ ಸಹ ವ್ಯವಸ್ಥೆಯನ್ನು ಮಾಡಿ ಕಣ್ಣಿನ ಪರೀಕ್ಷೆ, ಕಿಡ್ನಿ ಪರೀಕ್ಷೆ, ಬಿಪಿ, ಶುಗರು ಎಲ್ಲ ವಿಧವಾದ ಪರೀಕ್ಷೆಗಳನ್ನ ಈ ತಪಾಸಣಾ ಶಿಬಿರದಲ್ಲಿ ಮಾಡಿಸುವುದರ ಮುಖೇನ ಡಿ ಕೆ ಸುರೇಶ್ ಅವರ ಹುಟ್ಟುಹಬ್ಬವನ್ನ ಒಂದು ಅರ್ಥಪೂರ್ಣವಾಗಿ ಮಾಡ್ತಾ ಇರ್ತಕ್ಕಂಥ ಗಿರೀಶ್ ಗೌಡ್ರು ಈ ಭಾಗದಲ್ಲಿ ಇದು ಹತ್ತನೇದು ಅಂತ ಹೇಳ್ತಾ ಇದ್ದಾರೆ. ಬಹಳ ಅರ್ಥಪೂರ್ಣವಾಗಿ ಸಮಾಜಕ್ಕೆ ಇವರ ಸೇವೆ ದೊರಕಲಿ ಅಂತ ಹೇಳಿ ಮಾಡೋದ್ರ ಮುಖೇನ ಅರ್ಥಪೂರ್ಣವಾಗಿ ಡಿ ಕೆ ಸುರೇಶ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದು ಒಂದು ಬಹಳ ಉತ್ತಮವಾದ ಕೆಲಸ. ಇಂಥ ಒಂದು ಅರ್ಥಪೂರ್ಣವಾದ ಕೆಲಸ ಮಾಡ್ತಾ ಇರ್ತಕ್ಕಂಥ ಗಿರೀಶ್ ಗೌಡರಿಗೆ ನಾನು ತಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತೇನೆ. ಮುಂದಿನ ದಿವಸಗಳಲ್ಲಿ ರಾಜಕೀಯವಾಗಿ ಅವರಿಗೆ ಉತ್ತಮ ಭವಿಷ್ಯವನ್ನ ಒದಗಿಸ್ಕೊಡ್ಬೇಕು, ತಾವೆಲ್ಲ ಅವರನ್ನ ಬೆಂಬಲಿಸಬೇಕು ಅಂತ ಹೇಳಿ ವಿನಂತಿಸ್ತೇನೆ.